ನಿಮಗೆ ಯಾವುದು ನೀರು ಹಾಕಬೇಕಾದ್ರೆ ನೋಡ್ಕೊಂಡು ನೀರು ಹಾಕಬೇಕು.
ಫ್ರೆಂಡ್ಸ್ ನಮಸ್ಕಾರ, ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಹೇಗಿದ್ದೀರಾ? ನೀವು ಚೆನ್ನಾಗಿದ್ದೀರಿ ಅಂತ ತಿಳ್ಕೊಂಡಿದ್ದೀನಿ. ಈ ದಿನ ನಾನು ತೊಗರೆಬೇಳೆ ಮತ್ತು ಹೆಸರುಬೇಳೆ ಎರಡರಿಂದ ಮಸಾಲ ತೊವ್ವೆಯನ್ನು ಮಾಡ್ತಾಯಿದ್ದೀನಿ. ಮಸಾಲೆ ಹಾಕಿ ತೊವ್ವೆ ಮಾಡ್ತಾಯಿದ್ದೀನಿ. ಅದು ಹೇಗೆ ಮಾಡಬೇಕು, ಅದಕ್ಕೆ ಏನೇನು ಪದಾರ್ಥ ಹಾಕಬೇಕು ಅಂತ ನೋಡೋಣ. Welcome to Indumathi cooking ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವಾಗ ಅದನ್ನು ಹೇಗೆ, ಇದು ಚಪಾತಿಗೆ ಮತ್ತು ಅನ್ನಕ್ಕೆ ಎರಡಕ್ಕೂ ತುಂಬ ಕಾಂಬಿನೇಷನ್ ಚೆನ್ನಾಗಿರುತ್ತೆ. ಇವಾಗ ಹೇಗೆ ಮಾಡಬೇಕು ಅಂತ ನೋಡೋಣ. ಮೊದಲಿಗೆ ಒಲೆ ಮೇಲೆ ಕುಕ್ಕರ್ ಇಟ್ಟಿದ್ದೀನಿ. ಅದಕ್ಕೆ 1-2 ಟೀ ಸ್ಪೂನ್ನಷ್ಟು ಎಣ್ಣೆಯನ್ನು ಹಾಕಿದ್ದೀನಿ. ಎಣ್ಣೆ ಕಾದ ನಂತರ ಜೀರಿಗೆ 1.5 ಟೀ ಸ್ಪೂನ್ನಷ್ಟು ಜೀರಿಗೆ ಹಾಕ್ತಾಯಿದ್ದೀನಿ.
ಜೀರಿಗೆ,
ಅದು ಒಂದು ಸೆಕೆಂಡ್ ಫ್ರೈ ಆಗಬೇಕು. ಫ್ರೈ ಆದಮೇಲೆ ಅದಕ್ಕೆ ಕಸ್ತೂರಿ ಮೆಂತೆ ಒಂದು 3/4 ಟೀ ಸ್ಪೂನ್ನಷ್ಟು ಕಸ್ತೂರಿ ಮೆಂತೆಯನ್ನು ಹಾಕಿದ್ದೀನಿ.
ಕಸ್ತೂರಿ ಮೆಂತ್ಯ,
ಹಾಗೆ ಅದು ಒಂದು ಸ್ವಲ್ಪ ಫ್ರೈ ಆಗಬೇಕು.
ಕರಿಬೇವಿನ ಸೊಪ್ಪು,
ನಂತರ ಕರಿಬೇವಿನ ಸೊಪ್ಪು ಹಾಕ್ತಾಯಿದ್ದೀನಿ. ಇವೆಲ್ಲವನ್ನು ಒಂದೇ ಒಂದು ಸೆಕೆಂಡ್ ಫ್ರೈ ಮಾಡ್ಕೊಂಬಿಡೋಣ. ನಂತರ ಅದು ಫ್ರೈ ಆದ ನಂತರ ಅದಕ್ಕೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಹಾಕ್ತಾಯಿದ್ದೀನಿ.
ಖಾರ ಈರುಳ್ಳಿ ಹಾಕಬೇಕು.
ಒಂದು ಅರ್ಧ ಟೀ ಸ್ಪೂನ್ನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಹಾಕಿ ಅದು ಕೂಡ ಹಸಿ ವಾಸನೆ ಹೋಗೋವರೆಗೂ ಫ್ರೈ ಮಾಡ್ಕೊಳ್ಳೋಣ.
ಶುಂಠಿ ಬೆಳ್ಳುಳ್ಳಿ
ಶುಂಠಿ ಮತ್ತು ಬೆಳ್ಳುಳ್ಳಿ ಎರಡು ಹಸಿ ವಾಸನೆ ಹೋಗೋವರೆಗೂ ಫ್ರೈ ಮಾಡ್ಕೊಳ್ಬೇಕು. ಅದು ಫ್ರೈ ಮಾಡಿದ್ದಾದಮೇಲೆ ಅದಕ್ಕೆ ಟೊಮೊಟೊ ಹಣ್ಣು, ದೊಡ್ಡದಾದ ಒಂದು ಟೊಮೊಟೊ ಹಣ್ಣು, ಚಿಕ್ಕದಾಗಿದ್ದರೆ 2 ಟೊಮೊಟೊ ಹಣ್ಣು ಹಾಕಿ, ನಾನು ದೊಡ್ಡದಾದ ಒಂದು ಟೊಮೊಟೊ ಹಣ್ಣು ತೊಗೊಂಡಿರೋದ್ರಿಂದ ಒಂದೇ ಒಂದು ಟೊಮೊಟೊ ಹಣ್ಣನ್ನು ಹಾಕಿದ್ದೀನಿ. ಅದು ಫ್ರೈ ಮಾಡ್ಕೋಬೇಕು. ಅದು ಮೆತ್ತಗಾಗೋವರೆಗೂ ಬಿಡಬೇಕು. ನಂತರ ಹಸಿಮೆಣಸಿನ್ಕಾಯಿ ಒಂದು 5 ತಗೊಂಡಿದ್ದೀನಿ. ನಿಮ್ಮ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ತಗೋಬೋದು. ನಾನು ಒಂದು 4 ಅಥವಾ 5 ಹಸಿಮೆಣಸಿನ್ಕಾಯಿ ತಗೊಂಡು ಅದು ಕೂಡ ಟೊಮೊಟೊ ಜೊತೆಗೇನೆ ಹಾಕಿ ಫ್ರೈ ಮಾಡ್ಕೊಳ್ಳೋಣ. ನಂತರ 1.5 ಟೀ ಸ್ಪೂನ್ನಷ್ಟು ಧನಿಯಾ ಪುಡಿ ಮತ್ತು ಅರ್ಧ ಟೀ ಸ್ಪೂನ್ನಷ್ಟು ಗರಂ ಮಸಾಲಾನ ಹಾಕ್ತಾಯಿದ್ದೀನಿ.
ಗರಂ ಮಸಾಲ.
ಅದನ್ನು ಹಾಕಿಬಿಟ್ಟು ಒಂದು ಸೆಕೆಂಡ್ ಫ್ರೈ ಮಾಡ್ಕೊಂಬಿಡೋಣ. ಅದನ್ನು ಕೂಡ ಫ್ರೈ ಮಾಡಿಬಿಟ್ಟು, ಫ್ರೈ ಮಾಡಿದ್ದಾದಮೇಲೆ ಅದಕ್ಕೆ ಟೊಮೊಟೊ ಹಣ್ಣು ಮೆತ್ತಗೆ ಆಗೋವರೆಗೂ ಫ್ರೈ ಮಾಡ್ಕೊಂಬಿಡೋಣ. ಅದು ಫ್ರೈ ಆಗಿದ ಮೇಲೆ ಅದಕ್ಕೆ 1.5 ಲೋಟದಷ್ಟು ನೀರನ್ನು ಹಾಕಬೇಕು. ನೀರು ಎಷ್ಟು ಬೇಕೋ ನೋಡಿಕೊಂಡು ನೀರನ್ನು ಹಾಕಬೇಕು. ನಾನು 1.5 ಹಾಕಿಲ್ಲ, 2 ಲೋಟದ ಮೇಲೆ ನೀರನ್ನು ಹಾಕಿದ್ದೀನಿ. ನೀರು ಹಾಕಿಬಿಟ್ಟು ನಂತರ ತೊಗರಿಬೇಳೆ 1 ಕಪ್ನಷ್ಟು ಮತ್ತು ಹೆಸರುಬೇಳೆ 1 ಕಪ್ನಷ್ಟು, ಒಂದು ಎರಡು ಸೇರಿ ಒಂದು 100 ಗ್ರಾಮ್ನಷ್ಟಿರಬಹುದು, ಅಷ್ಟನ್ನು ತಗೊಂಡಿದ್ದೀನಿ. ಅದನ್ನು ತೊಳೆದು ಇಟ್ಕೊಂಡಿದ್ದೀನಿ. ಅದನ್ನು ಹಾಕ್ತೀನಿ. ಫಸ್ಟ್ ಮೊದಲು ಅರಿಶಿಣ ಹಾಕೋಣ. ಅರಿಶಿಣ ಒಂದು 1/4 ಟೀ ಸ್ಪೂನಷ್ಟು ಹಾಕೋಣ. ನಂತರ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಬೇಕು. ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿಬಿಟ್ಟು ನಂತರ ತೊಳೆದು ಇಟ್ಕೊಂಡಿದ್ದೆ ಅಂತ ಹೇಳಿದ್ನಲ್ಲ, ಅದನ್ನು ಹಾಕ್ತಾಯಿದ್ದೀರಿ. ಅದನ್ನು ಹಾಕಿಬಿಟ್ಟು ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ಬಿಡೋಣ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡ್ಬಿಟ್ಟು ಅದಕ್ಕಿನ್ನು ಕುಕ್ಕರ್ ಮುಚ್ಚಳನ ಮುಚ್ಚಿಬಿಡೋಣ. ಕುಕ್ಕರ್ ಮುಚ್ಚಳನ ಮುಚ್ಚಿಬಿಟ್ಟು ವಿಷಲ್ ಹಾಕಬೇಕು. ವಿಷಲ್ ಹಾಕಿಬಿಟ್ಟು ಒಂದೆರಡೇ ಎರಡು ವಿಷಲ್ ಬಂದರೆ ಸಾಕು. ಅದು ಒಂದು ಎರಡು ವಿಷಲ್ ಬಂದ ನಂತರ ತೆಗಿಬೇಕಾಗುತ್ತೆ. ಇವಾಗ ಕುಕ್ಕರ್ ಮುಚ್ಚಳ ಮುಚ್ಚಿದ್ದೀನಿ. ನಂತರ ವಿಷಲ್ ಹಾಕ್ತಾಯಿದ್ದೀನಿ. ಇವಾಗ ವಿಷಲ್ ಹಾಕ್ಬಿಟ್ಟು ವಿಷಲ್ ಒಂದೆರಡು ವಿಷಲ್ ಬರೋವರೆಗೂ ಬಿಡೋಣ. ಇವಾಗ ಎರಡು ವಿಷಲ್ ಕೂಗಿರೋದಾಗಿದೆ. ಒಲೆಯನ್ನು ಆರಿಸ್ಬಿಡೋಣ ಕೂಗಿದ್ದಾದಮೇಲೆ. ನಂತರ ಇವಾಗ ತಣ್ಣಗಾಗಿದೆ ಅದು. ಕುಕ್ಕರ್ ತಣ್ಣಗಾದ್ಮೇಲೆ ತೆಗೆದುಬಿಟ್ಟು ನೋಡೋಣ ಹೇಗೆ ಬೆಂದಿದೆ ಅಂತಂದ್ಬಿಟ್ಟು ನೋಡಬೇಕಾಗತ್ತೆ. ಇವಾಗ ಒಂದು ಸ್ವಲ್ಪ ನೀರು ಜಾಸ್ತಿ ಇದ್ದರೆ ಅದನ್ನು ಸ್ವಲ್ಪ ಬಟ್ಲಿಗೆ ಹಾಕ್ಕೊಂಡ್ಬಿಟ್ಟು ನಂತರ ಚೆನ್ನಾಗಿ ಅದನ್ನು ಇವಾಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಅದು ಅದು ಹೇಗೆ ಬೆಂದಿದೆ ಅಂತ ನೋಡೋಣ. ಇವಾಗ ಚೆನ್ನಾಗಿ ಇದು ಬೆಂದಿದೆ, ಈ ತರಹ ಬೆಂದಿದೆ ನೋಡಿ. ಹೆಸರುಬೇಳೆ ಮತ್ತು ತೊಗರಿಬೇಳೆ ಮಸಾಲ ತೊವ್ವೆ ರೆಡಿ. ಇವಾಗ ಇದನ್ನು ಸ್ವಲ್ಪ ಗಟ್ಟಿ, ನಿಮಗೆ ಗಟ್ಟಿ ಬೇಕು ಅಂದರೆ ಈ ಥರ ಇಟ್ಕೋಬೋದು. ಇಲ್ಲ ಚಪಾತಿಗಾದರೆ ಈ ಥರ ಆದರೆ ಕರೆಕ್ಟಾಗಿರುತ್ತೆ. ಅನ್ನಕ್ಕಾದರೆ ಇನ್ನೂ ಸ್ವಲ್ಪ ನೀರು ಹಾಕ್ಬೋದು, ಯಾವುದಕ್ಕಾದರೂ ಆಗುತ್ತೆ. ಇನ್ನೊಂದು ಸ್ವಲ್ಪ ನಾನು ವೇಸ್ಟ್ ಆಗೋ ಬದಲು ಆ ನೀರನ್ನು ಹಾಕ್ಬಿಟ್ಟು ಒಂದೆರಡು ನಿಮಿಷ ಕುದಿಸ್ತಾ ಇದ್ದೀನಿ. ಕುದಿಸ್ಬಿಟ್ಟು ಒಲೆ ಆರಿಸ್ಬಿಟ್ರೆ ಹೆಸರುಬೇಳೆ ತೊಗರಿಬೇಳೆ ಮಸಾಲ ತೊವ್ವೆ ರೆಡಿ. ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಈ ವಿಡಿಯೋ ನೋಡಿದ್ದಕ್ಕಾಗಿ ತುಂಬ ಧನ್ಯವಾದಗಳು.